ರಾಜ್ಯದಲ್ಲೀಗ ಇ ಕೆವೈಸಿ ಸಖತ್ ಸದ್ದು ಮಾಡ್ತಿದೆ. ಗ್ಯಾಸ್ಗೆ ಇ ಕೆವೈಸಿ ಮಾಡಿಸದಿದ್ರೆ ಕನೆಕ್ಷನ್ ಕಟ್ ಅನ್ನೋ ವದಂತಿ ಕಾಡ್ಗಿಚ್ಚಿನಂತೆ ಹರಡಿಕೊಂಡಿದೆ. ಹೆಣ್ಮಕ್ಳು ದಂಡು ದಂಡಾಗಿ ಗ್ಯಾಸ್ ಏಜೆನ್ಸಿಗಳತ್ತ ಮುಖ ಮಾಡಿದ್ದಾರೆ.
ಗ್ಯಾಸ್ ಅರ್ಜಿ ಕೊಡಕಂತ ಬಂದ್ರಿ, ಇನ್ನ ಮೂರೇ ದಿವಸ ಟೈಮ್ ಐತಂದ್ರಿ.
ತ್ರಾಸ ಆಕತ್ರಿ. ಕೆಡವಿದ್ರ ನೋಡ್ರಿ, ಎಲ್ಲಾರು ದಬ್ ದಬ್ ಬಿದ್ದಿದ್ರ ಹಂಗ್ ಲುಕ್ಸಾನ್ ಆದ್ರ ನಮಗೆ ನೋವು ಆಕತ್ರಿ.
ಅಯ್ಯೋ ಅಯ್ಯಯ್ಯೋ, ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ. ಒಬ್ಬರಿಗೊಬ್ಬರು ತಳ್ಳಾಡ್ತಾ ಇದ್ದಾರೆ, ನೂಕಾಡ್ತಾ ಇದ್ದಾರೆ, ಒಬ್ಬರ ಮೈ ಮೇಲೆ ಒಬ್ಬರು ಬೀಳ್ತಾ ಇದ್ದಾರೆ. ಮಕ್ಕಳು ಚೀರಾಡ್ತಾ ಇದ್ರೆ ಹೆಣ್ಣು ಮಕ್ಕಳು ಕುಸ್ತಿಗೆ ಬಿದ್ದಂಗೆ ನೂಕಾಡ್ತಿದ್ದಾರೆ. ಗ್ಯಾಸ್ಗೆ ಇ ಕೆವೈಸಿ ಮಾಡಿಸದಿದ್ರೆ ಕನೆಕ್ಷನ್ ಕಟ್ ವದಂತಿ. ಇ ಕೆವೈಸಿ ಮಾಡಿಸಲು ಗ್ಯಾಸ್ ಏಜೆನ್ಸಿ ಬಳಿ ಜನರ ದಂಡು. ಸುಳ್ಳು ವದಂತಿ ನಂಬಿ ಕಾದು ಕಾದು ಸುಸ್ತಾದ ಹೆಣ್ಮಕ್ಕಳು. ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಡೇಟ್. ಕೂಡಲೇ ಇ ಕೆವೈಸಿ ಮಾಡಿಸದಿದ್ರೆ ನಿಮಗೆ ಗ್ಯಾಸ್ ಸಿಗಲ್ಲ, ಕಮರ್ಷಿಯಲ್ ಗ್ಯಾಸ್ ಖರೀದಿಸಬೇಕಾಗುತ್ತೆ ಅಂತ ರಾಜ್ಯಾದ್ಯಂತ ಸುಳ್ಳು ಸುದ್ದಿ ಹರಿಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹೀಗೊಂದು ಸುದ್ದಿ ಕಾಡ್ಗಿಚ್ಚಿನಂತೆ ಹರಡ್ತಾ ಇದೆ. ಈ ಗಾಳಿ ಸುದ್ದಿ ಕೇಳಿ ಹಲವೆಡೆ ಗ್ಯಾಸ್ ಏಜೆನ್ಸಿಗಳತ್ತ ಜನ ದಂಡೆತ್ತಿ ಬಂದಿದ್ರು. ಇಲ್ನೋಡಿ, ಬೆಳಿಗ್ಗೆ ಆರು ಗಂಟೆಗೆ ಕೊಪ್ಪಳ ನಗರದ ಭಾರತ್ ಗ್ಯಾಸ್ ಏಜೆನ್ಸಿ ಬಳಿ ಮಹಿಳೆಯರು ಧಾವಿಸಿದ್ರು. ಮಕ್ಕಳ ಸಮೇತ ಸರತಿಯಲ್ಲಿ ನಿಂತಿದ್ರು. ಆದ್ರೆ ಮೂರ್ನಾಲ್ಕು ಗಂಟೆ ಕಾದ್ರೂ ತಮ್ಮ ಸರದಿ ಬರ್ಲೇ ಇಲ್ಲ. ಲೈನ್ನಲ್ಲಿ ನಿಂತವರು ಹೈರಾಣಾದ್ರು. ತಳ್ಳಾಟ ನೂಕಾಟದಿಂದ ಜಟಾಪಟಿಯನ್ನು ನಡೆಸಿದ್ರು.
ಗ್ಯಾಸಿಂದ ಸಬ್ಸಿಡಿ ಕಮ್ಮಿ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಏನೋ ಯೂಟ್ಯೂಬ್ನಾಗ ಬಿಟ್ಟಿದ್ರಂತೆ, ನಮಗೂ ಗೊತ್ತಿಲ್ಲ. ಆಗ ಒಬ್ರಿಗೊಬ್ರು ಹೇಳೋದು ಕೇಳ್ಕೊಂಡು ಹಳ್ಳಿ ಜನ ಎಲ್ಲ ಬಂದು ಬೆಳಗ್ಗೆ ಮುಂಜಾನೆ ಆರಕ್ಕೆ ಬಂದು ಇಲ್ಲಿ ನಿಂತ್ಕೊಂಡಿವಿ. ಅದೇನೋ ಕೆ ವೈ ಸಿ ಅಂತಂದು ಹೇಳಕತ್ತಾರ ರೀ.
ಇನ್ನು ಗ್ಯಾಸ್ ಏಜೆನ್ಸಿ ಅವರನ್ನ ಕೇಳಿದ್ರೆ ಇನ್ನೂ ಟೈಮ್ ಇದೆ, ಈ ಕೆವೈಸಿ ಮಾಡಿಸೋದಕ್ಕೆ ಕೇಂದ್ರ ಸರ್ಕಾರ ಮೂರು ತಿಂಗಳ ಕಾಲ ವಿಸ್ತರಿಸಿದೆ ಅಂತಂದ್ರು.
ಕೆಲವೊಬ್ಬರಿಗೆ ಸಬ್ಸಿಡಿ ಹೋಗ್ತಾ ಇದೆ, this genuinity is there or not ಅಂತ ಚೆಕ್ ಮಾಡೋ ಸಲುವಾಗಿ ಈ ಕೆ ವೈ ಸಿನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದಕ್ಕೆ ಯಾವುದೇ ಥರದಾದ ದಿನಾಂಕ ನಿಗದಿಪಡಿಸೋದಿರಲ್ಲ. ಡಿಸೆಂಬರ್ ಮೂವತ್ತೊಂದು ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಮಾಹಿತಿ ಹೋಗಿ ಜನಗಳು ಇವತ್ತು ಏಜೆನ್ಸಿಗಳಲ್ಲಿ ನಾವು ಕೆಲಸ ಮಾಡೋದು ತುಂಬ ಕಷ್ಟ ಆಗ್ತಿದೆ.
ಕೊಪ್ಪಳ ಮಾತ್ರ ಅಲ್ಲ, ಬೆಳಗಾವಿಯಲ್ಲೂ ಸುಳ್ಳು ಸುದ್ದಿ ಹಬ್ಬಿದೆ. ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಸಿಗುತ್ತೆ ಅಂತ ಇ ಕೆವೈಸಿ ಅಪ್ಡೇಟ್ ಮಾಡೋದಕ್ಕೆ ಬೈಲಹೊಂಗಲದ ಎಚ್ ಪಿ ಗ್ಯಾಸ್ ಏಜೆನ್ಸಿ ಬಳಿ ಜನ ಜಮಾಯಿಸಿದ್ರು. ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಸರದಿ ಸಾಲಲ್ಲಿ ನಿಂತು ಹೈರಾಣಾಗಿದ್ರು.
ನಾಲ್ಕೈದು ದಿನಗಳ ಹಿಂದೆ ಧಾರವಾಡದ ಗ್ಯಾಸ್ ಏಜೆನ್ಸಿ ಎದುರು ಜನ ಜಾತ್ರೆ ಸೇರಿತ್ತು. ಉಜ್ವಲ ಯೋಜನೆ ಅಡಿಯಲ್ಲಿ ಐದು ಸಾವಿರ ನೀಡುತ್ತಾರೆ ಅಂತ ಗಂಟೆಗಟ್ಟಲೆ ನೂರಾರು ಜನ ಕ್ಯೂ ನಿಂತಿದ್ರು. ಅದೇನೇ ಹೇಳಿ, ಸುಳ್ಳು ಸುದ್ದಿ ನೀರಿನ ಮೇಲಿನ ಗುಳ್ಳೆ ಇದ್ದಂತೆ. ಆದ್ರೆ ಇದನ್ನ ನಂಬಿ ಕೆಲವರು ದಾರಿ ತಪ್ತಾ ಇದ್ದಾರೆ. ಕೊಪ್ಪಳದಿಂದ ಸಂಜಯ್ ಜೊತೆ ಸಹದೇವ್, ಬೆಳಗಾವಿ.